ಎರಡು ಮೂರು ರೆಸಿಪಿಗಳನ್ನು ಪ್ರೆಸೆಂಟೇಷನ್ ತೋರಿಸುವಾಗ ಅನ್ನದ ಮೇಲೆ ಒಂದು ಸಾರು ಹಾಕಿದ್ದೆ. ಆ ಸಾರು ರೆಸಿಪಿ ಶೇರ್ ಮಾಡಿ ಅಂತ ಸುಮಾರು ಸಲ ಕೇಳ್ತಿದ್ರು. ಹಾಗಾಗಿ ಇವತ್ತು ಆ ಸಾರು ರೆಸಿಪಿಯನ್ನು ಶೇರ್ ಮಾಡ್ತಿದ್ದೇನೆ. ತುಂಬಾ ಸಿಂಪಲಾಗಿ ಮಾಡುವಂಥ ಸಾರು, ರುಚಿ ಮಾತ್ರ ಸಖತ್ತಾಗಿರ್ತದೆ.
ಈಗ ಟೊಮೆಟೊ ನೋಡಿ, ಎಲ್ಲ ಇಷ್ಟಿಷ್ಟು ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಮತ್ತು ನಿಮಗೆ ಆದರೆ ಇನ್ನೂ ಕೂಡ ಸಣ್ಣದಾಗಿ ಕಟ್ ಮಾಡ್ಬೋದು. ಹಾಗೆಯೇ ಕಾಯಿ ಮೆಣಸನ್ನು ಭಾಗವಾಗಿ ಕಟ್ ಮಾಡಿ ಈ ರೀತಿ ಮಧ್ಯದಲ್ಲಿ ತುಂಬ ದೊಡ್ಡದಿತ್ತಲ್ಲ, ಆ ಮಧ್ಯದಲ್ಲಿ ಎರಡು ಕಟ್ ಮಾಡಿ. ತುಂಬ ದೊಡ್ಡದಿತ್ತು ಮೆಣಸು, ಹಾಗಾಗಿ ನಾಲ್ಕು ಭಾಗ ಮಾಡಿ ಎರಡು ಅಡ್ಡಕ್ಕೆ ಭಾಗ ಮಾಡಿದ್ದೇನೆ. ಈಗ ನಾನು ಆರು ಟೊಮೆಟೊ ತಗೊಂಡಿದ್ದೇನೆ. ಹಾಗಾಗಿ ದೊಡ್ಡ ಟೊಮೆಟೊ ಆದರೆ ದೊಡ್ಡ ಲೋಟ ತಗೊಳ್ಳಿ, ಸಣ್ಣ ಟೊಮೆಟೊ ಆದರೆ ಸಣ್ಣ ತಗೊಳ್ಳಿ. ನಾನು ಮೀಡಿಯಮ್ ಸೈಜ್ ತಗೊಂಡಿದ್ದೇನೆ. ಹಾಗೆ ಲೋಟ ಕೂಡ ನೋಡಿ, ಮೀಡಿಯಮೇ ತಗೊಂಡಿದ್ದೇನೆ. ನೋಡಿ, ದೊಡ್ಡ ಲೋಟೆ, ಇದು ಮೀಡಿಯಮ್. ಈ ನಾನು ಮೀಡಿಯಮ್ ಸೈಜಿದ್ದು ಟೊಮೆಟೊ ತಗೊಂಡದ್ದು. ಸೊ ಮೀಡಿಯಮ್ ಸೈಜಿದ್ದು ಗ್ಲಾಸಲ್ಲಿ ಆರು ಟೊಮೆಟೊ ತಗೊಂಡಿದ್ದೇನೆ. ಸೊ 6 ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೇನೆ. ಈಗ ಈ ನೀರಿಗೆ ಒಂದು ಸ್ವಲ್ಪ ಹುಳಿ, ಹುಳಿ ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಬೋದು. ನಾನಿಲ್ಲಿ ಇಷ್ಟು ಹುಳಿ ತಗೊಂಡಿದ್ದೇನೆ. ಈ ಹುಳಿಯನ್ನು ಈ ನೀರಿಗೆ ಹಾಕಿ ನೀರನ್ನು ಬಿಸಿಯಾಗಲಿಕ್ಕೆ ಇಡುವ. ನೀರು ಸ್ವಲ್ಪ ಬಿಸಿಯಾಗಲಿ. ನೋಡಿ, ಈಗ ನೀರು ಬಿಸಿ ಆಗ್ತಾ ಬಂತು ನೋಡಿ. ಈಗ ಇಲ್ಲಿ ಕಟ್ ಮಾಡಿಟ್ಟ ಟೊಮೆಟೊ ಮತ್ತು ಕಾಯಿ ಮೆಣಸನ್ನು ಇದಕ್ಕೆ ಸೇರಿಸುವ. ಒಂದು ಮಿಕ್ಸ್ ಕೊಟ್ಟು ಇದನ್ನು ಬೇಯಲಿಕ್ಕೆ ಬಿಡುವ. ಇದು ಬೇಯಲಿ. ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ನಾವು ಉಂಟಲ್ಲ, ಈ ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಎಲ್ಲ ಟೊಮೆಟೊ ಬೇಯಿಸಿದರೆ ಅಷ್ಟೊಂದು ಬೇಯಲಿಕ್ಕೆ ಲೇಟ್ ಆಗ್ತದೆ. ಈ ನೀರಲ್ಲಿ ಬೇಯಿಸಿದ್ರೆ ಉಂಟಲ್ಲ, ಒಳ್ಳೆ ಬೇಯ್ತದೆ ಮತ್ತು ಬೇಗ ಬೇಯ್ತದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ತುಂಡು ಬೆಲ್ಲ. ಆ ಟೊಮೆಟೊ ಬೆಂದಿದೆ ನೋಡಿ, ಟೊಮೆಟೊ ಬೇಯಬೇಕು. ಬೆಂದ ಮೇಲೆ ಹಾಕಿದರೆ ಆಯಿತು ಉಪ್ಪು ಬೆಲ್ಲ ಎಲ್ಲ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ತುಂಬ ಪುಡಿ ಪುಡಿಯಾಗಿ ಕಟ್ ಮಾಡಿಬಿಡಿ. ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಇರಲಿ. ಈಗ ಇದೆಲ್ಲವನ್ನು ಹಾಕಿ ಒಂದು ಮಿಕ್ಸ್ ಕೊಟ್ಟು ಒಂದು 2 ನಿಮಿಷ ಇರಲಿ. ಯಾಕೆಂದರೆ ಈ ಟೊಮೆಟೊ ಉಪ್ಪು ಬೆಲ್ಲವನ್ನೆಲ್ಲ ಎಳ್ಕೊಳ್ಳಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಬೇಯಲಿ.
ಈಗ ಕೊತ್ತಂಬರಿ ಸೊಪ್ಪು ಕೂಡ ಬೆಂದಿದೆ, ಟೊಮೆಟೊ ಉಪ್ಪೆಲ್ಲ ಎಳ್ಕೊಂಡಿದೆ. ಈಗ ಇದನ್ನು ಲೋ ಫ್ಲೇಮಿಗೆ ಹಾಕಿ ಒಂದು ಒಗ್ಗರಣೆ ರೆಡಿ ಮಾಡುವ, ತೆಂಗಿನೆಣ್ಣೆಯ ಒಗ್ಗರಣೆ. ಒಗ್ಗರಣೆ ಕೂಡ ತುಂಬ ಸಿಂಪಲ್. ಈ ಟೊಮೆಟೊ ಸಾರು ಎಷ್ಟು ಸಿಂಪಲ್ ಉಂಟು ಅಷ್ಟೇ ಸಿಂಪಲ್ ಒಗ್ಗರಣೆ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿಯುವಾಗ ಒಣಮೆಣಸು, ಹಾಗೆಯೇ ಸ್ವಲ್ಪ ಕರಿಬೇವು. ಈಗ ಗ್ಯಾಸ್ ಆಫ್ ಮಾಡಿದ ನಂತರ ಸ್ವಲ್ಪ ಇಂಗು ಕೂಡ ಸೇರಿಸಿ ಇದನ್ನು ತೆಗೆಯುವ. ಈ ಸಾರಿನ ಸೀಕ್ರೆಟ್ ಎಂತ ಅಂತ ನಿಮಗೆ ಗೊತ್ತಾಯಿತು ಅಂತ ಭಾವಿಸ್ತೇನೆ. ಗೊತ್ತಾಗದಿದ್ದರೂ ಹೇಳ್ತೇನೆ. ಎಂತ ಅಂದರೆ, ಟೊಮೆಟೊ ಎಷ್ಟು ತಗೊಂಡಿದ್ದೀರಿ ಅಷ್ಟೇ ನೀರು ಹಾಕಿ ಇದೇ ರೀತಿ ಬೇಯಿಸಿ ಒಮ್ಮೆ ಸಾರು ಮಾಡಿ. ನೀವು ಇಷ್ಟರವರೆಗೆ ಮಾಡಿದ ಸಾರಿಗಿಂತ ಈ ಸಾರೇ ನಿಮಗೆ ಜಾಸ್ತಿ ಇಷ್ಟ ಆಗ್ತದೆ. ಮತ್ತು ನೀವು ಯಾವಾಗಲೂ ಇದೇ ರೀತಿ ಸಾರು ಮಾಡ್ತೀರಿ. ಇದು ತುಂಬ ಸುಲಭ ಕೂಡ. ಹಾಗೆಯೇ ಟೇಸ್ಟ್ ವೈಸ್ ಅಂತೂ ನೀವು ಬಾಕಿ ಸಾರಿಗಿಂತ ಈ ಸಾರು ಸೂಪರ್ ಆಗ್ತದೆ. ನೋಡಿದ್ರಲ್ಲ, ಸಿಂಪಲಾಗಿ ಬೇಗ ಆಗುವ ಸೂಪರ್ ಟೊಮೆಟೊ ಸಾರು.